ಅನ್ನದ ಹಂಗವ್ವ ಈ ಬದುಕು ಉಪ್ಪಿನ ಋಣವವ್ವ.
ಏನು ಅನಿಸ್ತು ನಿಮಗೆ?
ನೋಡಿ, ನನ್ನ ಕಣ್ಣು ನೋಡಿ, ಯಾರು ಹತ್ತಿದಾರೋ ಬಿಟ್ಟಿದಾರೋ ಗೊತ್ತಿಲ್ಲ, ನನ್ನ ಕಣ್ಣಿಗೆ ಬರುವಂಥ ಚಿತ್ರ.
ನಿಮ್ಗೇನು ಇಷ್ಟ ಆಯ್ತು ಸರ್?
ತುಂಬ ಇಷ್ಟ. ಆ ಹುಡುಗನ ಬಗ್ಗೆನೂ ತುಂಬ ಇಷ್ಟ, ಆ ಕಥೆನೇ ತುಂಬ ಇಷ್ಟ. ತುಂಬ ನನ್ನ ಕಥೆನೇ ತುಂಬ ಇಷ್ಟ. ಅದು ಸೂಪರ್ ಪಿಕ್ಚರ್.
ಫಿಲ್ಮ್ ತುಂಬ ಚೆನ್ನಾಗಿದೆ ಸರ್, ತುಂಬ ಅರ್ಥಪೂರ್ಣವಾಗಿದೆ. ತಂದೆ ತಾಯಿ ಮದರ್ ಸೆಂಟಿಮೆಂಟ್ ಏನು ಅನ್ನೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ನಮಗೂ ಇಷ್ಟ ಆಯ್ತು ಸರ್, ಯಾಕಂದ್ರೆ ಹಳ್ಳಿ ಜೀವನದ ಸ್ಟೋರಿ ಪ್ರತಿಯೊಂದು ತೆಗೆದಿದ್ದಾರೆ.
ಅದ್ಭುತವಾದ ಚಿತ್ರ. ಸೊ ಅನ್ನದ ಬಗ್ಗೆ, ಸೊ ಅನ್ನದದ್ದು ಮಹತ್ವ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಕತೆ ಎಲ್ಲೂ ಬೇಜಾರಾಗಲ್ಲ. ಸೊ ಎರಡು ಗಂಟೆ ಏನಿದು ಸರಾಗವಾಗಿ ಹೋಗುತ್ತೆ. ಸೊ ಅನ್ನದ್ದು ಮಹತ್ವ ತುಂಬ ಇಷ್ಟ ಆಯಿತು. ಆಮೇಲೆ ಕ್ಯಾರೆಕ್ಟರ್ಗಳಾಗಲಿ ಎಲ್ಲ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದಾರೆ, ಜೀವ ತುಂಬಿದೆ. ಸೊ ಎಲ್ಲೂ ಬೇಜಾರಾಗಲ್ಲ. ಸೊ ಶರಣು ಶರಣು ಅನ್ನಕ್ಕೆ ಶರಣು, ರೈತರಿಗೆ ಶರಣು.
Anna film ತುಂಬ ತುಂಬ ಚೆನ್ನಾಗಿ ಬಂದೈತೆ. ಒಂದು ಹಳೆ ನೆನಪುಗಳು, ನಾವು ಬಾಲ್ಯದಲ್ಲಿ ಏನೊಂದು ಕೆಲವು ಘಟನೆಗಳು, ಕೆಲವು ಬಾಲ್ಯಗಳಲ್ಲಿ ಕೆಲವು ಹಳೇ ಈ ನಮ್ಮ ಚಾಮರಾಜನಗರ ಚಾಮರಾಜನಗರ ಸೈಡ್ಗೆ ನಾವು ಹಳೆ ಮಾತುಗಳು ಎಲ್ಲ ಒಂದು ಹಳೆ ನೆನಪುಗಳು. ಫಿಲಮ್ ತುಂಬ ಚೆನ್ನಾಗಿ ಬಂದಿದೆ, ನಾನು ನೋಡ್ಬೇಕಷ್ಟೆ.
ಸರ್, ಒಪಿನಿಯನ್ ಹೇಳಿ ನಿಮ್ದು ಹೇಗಿತ್ತು ಅಂತ.
ಸಿನಿಮಾ ಭಾಳ ಚೆನ್ನಾಗಿದೆ. ಇದು ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಒಂದು ಕೃತಿಯನ್ನು ಸಿನಿಮಾ ಮೇಲೆ ಕೊಟ್ಟಿದ್ದಾರೆ. ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲ ಕುಟುಂಬ ಸಮೇತ ಬಂದು ಈ ಸಿನಿಮಾವನ್ನು ನೋಡಿ ಅಂತ ಕೇಳ್ಕೊತೀವಿ.
ನಿಮಗೆ ಹೇಗೆ ಅನಿಸ್ತು ಸರ್ ಸಿನಿಮಾ?
ತುಂಬ ಚೆನ್ನಾಗಿದೆ, ಪ್ರತಿಯೊಬ್ಬರು ನೋಡಬೇಕಾದಂಥ ಸಿನಿಮಾ. ಆಮೇಲೆ ಚಾಮರಾಜನಗರ ಭಾಷೆಯಲ್ಲಿರೋದು, ಅಲ್ಲಿನ ಜನ ಎಲ್ಲೆಲ್ಲಿ ನಮ್ಮ ಕರ್ನಾಟಕದಾದ್ಯಂತ ವಾಸವಾಗಿದ್ದಾರೆ, ಅಲ್ಲಿಂದ ಅಲ್ಲಿಂದನೇ ಹೋಗಿ ಅವ್ರು ಈ ಸಿನಿಮಾವನ್ನು ನೋಡಲಿ ಅಂತ ಹೇಳ್ತೀನಿ. Thank you.
Film super sir. ಅನ್ನದ ಬಗ್ಗೆ ನೀಟ್ ನೀಟ್ ಎಲ್ಲ ಚೆನ್ನಾಗಿದೆ.
ಹೇಗಿದೆ ಸರ್ ನಿಮಗೆ?
Super sir film.
ಏನು ಇಷ್ಟ ಆಯಿತು?
ಸಮಾಜ ಅನ್ನದ ಬಗ್ಗೆ ಬೆಲೆ ಸರ್.
ಬೆಲೆ ಇದೆ. ಇಷ್ಟ ಆಯ್ತು ಸರ್?
ಇಷ್ಟ ಆಯ್ತು ಅನ್ನ.
ಸರ್
ಸರ್, ಮೂವಿ ತುಂಬ ಚೆನ್ನಾಗಿದೆ. ಅನ್ನದ ಬಗ್ಗೆ ಮಹತ್ವ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಆ್ಯಕ್ಟಿಂಗು ನೈಜವಾಗಿದೆ. ತುಂಬ ಕುಟುಂಬ ಸಮೇತ ನೋಡ್ಬೋದು. ತುಂಬ ಇದು ಎಲ್ಲ ಕಡೆ ಹಳ್ಳಿ ಕಡೆ ಎಲ್ಲ ಇದು ನಡೀತಾ ಇರೋದು ಹಿಂಗೇನೆ. ತುಂಬ ಕಷ್ಟಪಡೋದ್ರಿಂದ ಅನ್ನೋದು ಮಾತ್ರ ತುಂಬ ಚೆನ್ನಾಗಿದೆ, ನೋಡ್ಬೋದು.
Thank you thank you sir. Sir, ಹೇಗೆ ಅನಿಸ್ತು ಸರ್?
ಸರ್, ಫಿಲಮ್ ಅಂತೂ ತುಂಬ ಚೆನ್ನಾಗಿದೆ. ಅನ್ನದ ಬಗ್ಗೆ ಮಹತ್ವ ತುಂಬ ಹೇಳಿದ್ದಾರೆ ಇದರಲ್ಲಿ. ಮತ್ತು ನಮ್ಮ ಗ್ರಾಮೀಣ ಭಾಷೆ ಸೊಗಡು ತುಂಬ ಚೆನ್ನಾಗಿದೆ. ಹಳ್ಳಿ ಭಾಷೆದು ಕನ್ನಡದವರು ಎಲ್ಲ ಫಿಲಮ್ ಅವರು ನಮ್ಮ ಈ ಫಿಲಮ್ ತುಂಬ ದಿನಗಳ ನಂತರ ಒಂದು ಮೂವಿ ಚೆನ್ನಾಗಿ ನೋಡಿದ್ದೀವಿ. ಬಟ್ ಎಲ್ಲರೂ ಬಂದು ನೋಡಬೇಕು, ಸಖತ್ತಾಗಿ ಮಾಡಿದ್ದಾರೆ ಮೂವಿ, ತುಂಬ ಇಷ್ಟ ಆಯಿತು.
ಒಳ್ಳೆ ಕಾನ್ಸೆಪ್ಟ್ ಅಂತ ಗೊತ್ತಾಯಿತು ಸರ್. ಫುಡ್ ವೇಸ್ಟ್ ಮಾಡಬಾರ್ದು ಅಂತ ಫುಡ್ ಬಗ್ಗೆ ಒಂದು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ sir film.
Thank you.
ಅಣ್ಣ, ಸಿನಿಮಾ ಹೇಗೆ ಅನಿಸ್ತು?
ನಮ್ಮ ಡಿ ವಿ ಜಿಯವರು ಒಂದು ಮಾತನ್ನು ಹೇಳ್ತಾರೆ, ಅನ್ನ ದೇವರು ಮುಂದೆ ಇನ್ನೂ ದೇವರು ಉಂಟೆ, ಅನ್ನವಿರುವ ತನಕ ಪ್ರಾಣವು ಜಗಕ್ಕೆಲ್ಲ ಅನ್ನವೇ ದೈವ ಸರ್ವಜ್ಞ ಅಂತೇಳಿ. ಹಾಗೆ ಅನ್ನದ ಮಹತ್ವವನ್ನು ಸಾರುವಂಥ ಸಿನಿಮಾ. ಪ್ರತಿಯೊಬ್ಬ ಕನ್ನಡಿಗರು ಪ್ರತಿಯೊಬ್ಬರು ಕೂಡ ಇಲ್ಲಿಯ ಭಾಷೆ ಸೊಗಡು, ಇಲ್ಲಿಯ ಕಲಾವಿದರ ಒಂದು ನೈಜವಾದಂಥ ಒಂದು ಪಾತ್ರಗಳು, ಇದೆಲ್ಲವನ್ನ ಬಹಳ ಚೆನ್ನಾಗಿ ಚಿತ್ರಿಸಿದ್ದಾರೆ. ಬಹಳ ಕಷ್ಟಪಟ್ಟು ಸಿನಿಮಾವನ್ನು ಮಾಡಿದ್ದಾರೆ ಅನ್ಸುತ್ತೆ ನೋಡಿದ್ರೆ. ದಯಮಾಡಿ ಎಲ್ಲರೂ ಬಂದು ನೋಡಿ, ಬಹಳ ಚೆನ್ನಾಗಿದೆ. ದಯಮಾಡಿ ಎಲ್ಲರೂ ಕೂಡ ಬಂದು ಸಿನಿಮಾವನ್ನು ಇದನ್ನು ನೋಡಿ ವೀಕ್ಷಣೆ ಮಾಡೋಕ್ಕೂ ಅದ್ಭುತವಾದ ಸಿನಿಮಾ, ಖಂಡಿತ ದಯಮಾಡಿ ಬಂದು ನೋಡಿ.
Thank you. Okay, next sir, cinema ಹೇಗೆ ಅನಿಸ್ತು?
ಸರ್, ಸಿನಿಮಾ ತುಂಬ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ. ಮತ್ತು ಎಷ್ಟು ನ್ಯಾಚುರಲ್ ಆಗಿ ತೆಗೆದಿದ್ದಾರೆ ಅಂದರೆ ನಿಜವಾಗ್ಲೂ ಮನ್ಸಿಗೆ ಮುಟ್ಟುತ್ತೆ. ಪ್ರತಿಯೊಬ್ಬರೂ ಬಂದು ಮೂವಿ ನೋಡಬೇಕು. ಅದ್ರ ಅನ್ನೋದು ವ್ಯಾಲ್ಯೂ ಏನು ಮತ್ತು ಆ ಪೇರೆಂಟ್ಸ್ಗಳನ್ನ ಪ್ರೀತಿ ವಿಶ್ವಾಸ ಏನು, ಅದರಲ್ಲೂ ಇವರು ಆ್ಯಕ್ಟಿಂಗು ಹೀರೋಯಿನ್ ಅವ್ರದ್ದಾಗಿರ್ಬೋದು, ಪ್ರ ಕ್ಯಾರೆಕ್ಟರ್ಗಳು ಪ್ರತಿಯೊಂದು ಕ್ಯಾರೆಕ್ಟ್ರನ್ನು ತುಂಬ ಅಂದರೆ ತುಂಬ ನ್ಯಾಚುರಲಾಗಿ ತೆಗೆದಿದ್ದಾರೆ. ತುಂಬ ಖುಷಿ ಆಯಿತು. ಎಲ್ಲರಿಗೂ ಹೇಳ್ತೀವಿ, ಎಲ್ಲರಿಗೂ ನಾವು ಪ್ರಮೋಟ್ ಮಾಡ್ತೀವಿ. Thank you.
Sir, cinema ಮಾತ್ರ ತುಂಬ ಅದ್ದೂರಿ ಸರ್. ಅದರಲ್ಲೂ ನಮ್ಮ ಚಾಮರಾಜನಗರ ಜಿಲ್ಲೆ ಭಾಷೆ ತುಂಬ ಅದ್ಭುತ ಅಂತ ಇಡೀ ಜ ಜಿಲ್ಲೆಗೆ ಜಗತ್ತಿಗೆ ತೋರಿಸ್ಕೊಳ್ಳೋದು ತುಂಬ ಖುಷಿ ಆಯ್ತು ಸರ್. ಫಿಲಮ್ ಇಷ್ಟ ಆಯ್ತು ಸರ್.
ಇಷ್ಟ ಆಯ್ತಾ ಸರ್ ನಿಮಗೆ?
ಮತ್ತೊಮ್ಮೆ ಬರ್ತೀವಿ ಸರ್.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮಗೆ?
ಸರ್, ಅಣ್ಣ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಲ್ಲ ಸರ್, ಅದೇ ಸರ್ ಸ್ಫೂರ್ತಿ. ಅನ್ನಕ್ಕೆ ಏನು ಬೆಲೆ ಇತ್ತು, ಏನು ಕಷ್ಟ ಇತ್ತು, ಹಿಂದೆ ಏನಿತ್ತು ಅನ್ನೋದು ಇವಾಗ ತೋರಿಸ್ಕೊಟ್ರಿ. ತುಂಬ ಇಷ್ಟ ಆಯ್ತು ಸರ್.
ಸರ್, ಜನಗಳಿಗೆ ಏನು ಹೇಳಲು ಇಷ್ಟಪಡ್ತೀರಾ?
ಮತ್ತೊಮ್ಮೆ ಸರ್ ಜನಗಳಿಗೆ ಹೇಳ್ಬೇಕು ಅಂತ ಈ ಚಿತ್ರಣ ಕುಟುಂಬ ಸಮೇತ ಬಂದು ನೋಡ್ಬೇಕು ಸರ್. ಅನ್ನದ ಬೆಲೆ ಏನು ಅಂತ ಗೊತ್ತಾಗಬೇಕು ಅಂದರೆ ಎಲ್ಲ ಬಂದು ನೋಡಬೇಕು. ರೈತರ ಕಷ್ಟ ಅವಾಗ ಅರ್ಥ ಆಗುತ್ತೆ ಸರ್. ಅದಕ್ಕೋಸ್ಕರ thank you sir.
Sir, thank you, thank you sir.
Cinema ತುಂಬ ಚೆನ್ನಾಗಿದೆ, ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಮಗು ಮತ್ತು ಅಮ್ಮನ ಸಂಬಂಧ ಜೊತೆಗೆ ಅನ್ನದ ಮಹತ್ವ ಎರಡೂ ಸಿನಿಮಾದಲ್ಲಿ ನಮ್ಮೆಲ್ಲರಿಗೂ ಖುಷಿ ಕೊಟ್ಟಿದೆ. Thank you. ಹಾಂ.
Thank you, thank you.
ನಮ್ಮದು ಅನ್ನ ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಜನಗಳಿಗೆ ಗೌರಿ ಗಣೇಶ ಹಬ್ಬಕ್ಕೆ ಅನ್ನ ಬಡ್ಸೋಕ್ಕೆ ಬಂದಿದ್ದೀವಿ. ಈಗಾಗಲೇ ಜನಗಳಿಗೆ ಒಂದಷ್ಟು ಇಷ್ಟ ಆಗಿದೆ. ಎಲ್ಲ ಕಡೆ ಜನಗಳು ಥಿಯೇಟ್ರಿಗೆ ಬರ್ತಾ ಇದ್ದಾರೆ. ಹಬ್ಬ ಮುಗಿಸ್ಕೊಂಡು ದಯವಿಟ್ಟು ನಮ್ಮ ಅನ್ನ ಸಿನಿಮಾ ನೋಡೋದಕ್ಕೆ ದಯವಿಟ್ಟು ಬರಬೇಕು. ನಿಮಗೆ ತೃಪ್ತಿಯಾಗೋ ಅಷ್ಟು ಅನ್ನ ನಾವು ಇಲ್ಲಿ ಬಡಿಸ್ತೀವಿ, ಬನ್ನಿ.
ಸಿನಿಮಾ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇವತ್ತಿನ ಕಮರ್ಷಿಯಲ್ ಎಲಿಮೆಂಟ್ಸಲ್ಲಿ ಒಡಿ ಬಡಿ ಸಿನಿಮಾಗಳ ಮಧ್ಯೆ ಈ ಒಂದು ಕಾದಂಬರಿ ಆಧಾರಿತ ಸಿನಿಮಾ ಬಂದಿದ್ದು ತುಂಬ ಹೆಲ್ಪ್ ಆಗ್ತಾ ಇದೆ. ಜನಗಳು ಥಿಯೇಟ್ರಿಗೆ ಬರಬೇಕು, ಸಿನಿಮಾ ನೋಡಬೇಕು. ಈ ಒಂದು ಇಶ್ಯೂಸ್ ಮಧ್ಯೆ ಪ್ರಮೋಷನ್ ಸಿಗದೆ ಇಂಥ ಸಿನಿಮಾಗಳು ಒದ್ದಾಡ್ತಾ ಇದ್ದಾವೆ. ದಯವಿಟ್ಟು ಪ್ರಮೋಷನ್ ಬೇಕಾಗದ ಎಲ್ಲ ಕನ್ನಡಿಗರು ಈ ಸಿನಿಮಾ ಬಂದು ನೋಡಿ ಹಾರೈಸಬೇಕಾಗಿ ವಿನಂತಿ.
ನಮಸ್ಕಾರ. ಫಿಲ್ಮ್ ನೋಡಿದೆ, ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಅನ್ನದ ಬೆಲೆ ಏನು ಅಂತ ಈ ಫಿಲ್ಮ್ ನೋಡಿದ ಮೇಲೆ ಗೊತ್ತಾಗುತ್ತೆ. ಹೀರೋಯಿನ್ನು ಪದ್ಮಶ್ರೀ ಮತ್ತು ಮೈತ್ರೇಯ ಅವರು ಹಾಗೂ ಆರ್ಟ್ ಡೈರೆಕ್ಟರು ನಮ್ಮ ಡೈರೆಕ್ಟರ್ islahuddin ತುಂಬ ಚೆನ್ನಾಗಿ ಮಾಡಿದ್ದಾರೆ, ವರ್ಕ್ ಮಾಡಿದ್ದಾರೆ. Thank you.
ಏನನ್ನಿಸ್ತು ಸಿನಿಮಾ ನೋಡಿ?
ಸಿನಿಮಾ ನೋಡಿ, ಈ ನಾರ್ಮಲ್ ಸಿನಿಮಾಕ್ಕಿಂತ ಈ ಒಡಿ ಬಡಿ ಫಿಲ್ಮ್ಗಳಿರ್ತದಲ್ಲ, ಈ ಈ ಫಿಲ್ಮು ನೋಡಿದ್ಮೇಲೆ ಹಳ್ಳಿಯವ್ರಿಗೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ.
ಕನೆಕ್ಟ್ ಆಗುತ್ತೆ.
ಈ ಸಿನಿಮಾದಲ್ಲಿ ಅನ್ನದ ಹಾಹಾಕಾರ ಮತ್ತು ಆಕ್ಟಿಂಗ್ನ ಹಾಹಾಕಾರ ಎರಡೂ ಎದ್ದು ಕಾಣಿಸುತ್ತೆ. ದಯವಿಟ್ಟು ಪ್ರೇಕ್ಷಕರು ಈ ಅನ್ನದ ಹಾಹಾಕಾರನ ಬಂದು ನೋಡಬೇಕು ಅಂತ ವಿನಂತಿಸ್ತೀನಿ.
ಏನನ್ಸ್ ಸರ್ ಪ್ರೇಕ್ಷಕರು
ಪ್ರೇಕ್ಷಕರು
ಪ್ರೇಕ್ಷಕರ ಬಗ್ಗೆ ನಿಮ್ಮ ಅನಿಸಿಕೆ ಅಂದ್ರೆ ಏನು ರೆಸ್ಪಾನ್ಸ್ ಹೇಗಿತ್ತು?
ಬಂದು ಬಂದು ನೋಡಿದವರೆಲ್ಲನೂ ಅವರ ಹಳೇ ನೆನಪುಗಳಿಗೆ ಹೋಗ್ತಾ ಇದ್ದಾರೆ. ಅವ್ರ ಚಿಕ್ಕಂದಲ್ಲೆಲ್ಲ ಅಣ್ಣ ಅನ್ನದ ಅನ್ನಕ್ಕೆ ಇದ್ದ ಅವರ ತುಳಿದಾಯ್ತಲ್ಲ ಎಲ್ಲ ಅದನ್ನು ಮತ್ತೆ ರೀಕಾಲ್ ಮಾಡ್ಕೊತಾ ಇದ್ದಾರೆ. ಅದನ್ನ ನೋಡಿ ಖುಷಿ ಆಗ್ತಾ ಇದೆ ನನಗೆ. ಬಂದು ನೋಡಿದ್ರೆ ಅವ್ರು ಮತ್ತೆ ಅವರ ಮತ್ತೆ ಹಿಂದಿನ ಲೈಫ್ನ ಒಂದ್ಸತಿ ರೀಕಾಲ್ ಮಾಡ್ಕೋಬೋದು ಅಂತ ಅನಿಸುತ್ತೆ. ಹಂಗಾಗಿ ಎಲ್ಲರೂ ಏಯ್ಟೀಸ್ ಬಾರ್ನ್ಸ್ದಲ್ಲ, ಅಂದರೆ ಎಂಬತ್ತರ ದಶಕದಲ್ಲಿ ಹುಟ್ಟೋರು ಮತ್ತು ಅದಕ್ಕಿಂತ ಹಿಂದೆ ಹುಟ್ಟೋರು ಒಂದು ಸತಿ ಈ ಸಿನಿಮಾ ನೋಡಿದ್ರೆ ಅವ್ರ ಇಡೀ ಬಾಲ್ಯ ನೆನಪಾಗುತ್ತೆ. ಅದು ಈ ಸಿನಿಮಾ ಕೊಡುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Thank you.
Thank you.
ಅನ್ನ ಅದ್ಭುತವಾದಂಥ ಕತೆ ಇರೋಂಥ ಸಿನಿಮಾ, ದಯವಿಟ್ಟು ಎಲ್ಲರೂ ಬಂದು ನೋಡಿ. ಏನಕ್ಕೆ ಅಂತಂದರೆ ಬದುಕಿಗೆ ಅನ್ನ ಅನ್ನೋದೇ ಹೀರೋ. ನಾವು ಎಷ್ಟೋ ಜನ ಹೀರೋಗಳು ನಮ್ಮ ಲೈಫ್ ಟೈಮಲ್ಲಿ ಬಂದು ಹೋಗಿರ್ಬೋದು, ಆದರೆ ನಮ್ಮ ಜೀವನ ಬೆಳಗ್ಗೆ ಆದರೆ ಸ್ಟಾರ್ಟ್ ಆಗೋದೇ ಅನ್ನದಿಂದ. ನಮ್ಮ ಕಸು ಕೊಡೋದೇ ಅನ್ನ. ಹಂಗಾಗಿ ಒಂದು ಅನ್ನ ಇಲ್ಲದೆ ಇದ್ದಿದ್ರೆ ಜೀವನ ಹೆಂಗಿರ್ತಿತ್ತು? ನಮ್ಮ ಬಾಲ್ಯದಲ್ಲಿ ನಾವು ಕೇಳ್ತಿದ್ವಿ, ಹಿಂದಿನ ನಮ್ಮ ಅಜ್ಜ ತಾತ ಮುತ್ತಾತ ಮತ್ತು ನಮ್ಮ ಅಪ್ಪ ಅಮ್ಮ ಅವರೆಲ್ಲ ಹೇಳ್ತಿದ್ರು ಅನ್ನಕ್ಕೆ ಎಷ್ಟು ಕಷ್ಟ ಇರ್ತಿತ್ತು ಅಂತ ನಮಗೆ ಅಂದಾಜು ಆಗ್ತಿರ್ಲಿಲ್ಲ. ಈ ಸಿನಿಮಾ ನೋಡಿದಾಗ ಅನ್ನದ ಬೆಲೆ ಏನು ಅನ್ನೋದು ನಮಗೆ ಚೆನ್ನಾಗಿ ಅರ್ಥಕೋತಾ ಇದ್ವಿ. ಆಮೇಲೆ ಒಂದು ಮದರ್ ಸೆಂಟಿಮೆಂಟ್ ಇದೆಯಲ್ಲ, ನೀವು ಬಂದವರು ಸಿನಿಮಾಗೆ ಬಂದವರು ನಿಮ್ಮನ್ನ ಕಣ್ಣಲ್ಲಿ ನಾಲ್ಕು ಹನಿ ಬರಲಿಲ್ಲ ಅಂತ ಅಂದರೆ ನೀವು ನಿಮ್ಮ ಜೀವನದ ಅನುಭವ ಅಷ್ಟಿಲ್ಲ ಅಂತ ಅನ್ನಿಸ್ತದೇನೋ. ದಯವಿಟ್ಟು ಎಲ್ಲರೂ ಥಿಯೇಟ್ರ್ಗಳಿಗೆ ಬಂದು ಸಿನಿಮಾನ ನೋಡಿ, ಅನ್ನ ಅನ್ನೋದನ್ನು ಗೆಲ್ಲಿಸಿ. ಅನ್ನ ಯಾವಾಗಲೂ ಅನ್ನನೇ, ಅದು ಎಷ್ಟೇ ಕೋಟಿ ದುಡಿದ್ರೂ ನಾವು ತಿನ್ಬೇಕಾಗಿರೋದು ಅನ್ನನೇ, ದುಡ್ಡಂತೂ ತಿನ್ನೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲರೂ ಈ ಅನ್ನನ ಸಿನಿಮಾನ ಬಂದು ನೋಡಿ ಎಲ್ಲ ನಟರುಗಳಿಗೆ ಹರಸ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ಎಲ್ಲರೂ ಅದ್ಭುತವಾಗಿ ಬಹಳ ನ್ಯಾಚುರಲಾಗಿ ಆ್ಯಕ್ಟ್ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಸಹ ಸಂಗೀತ, ಸಾಹಿತ್ಯ, ನಟನೆ, ಕತೆ ಎಲ್ಲವೂ ಅದ್ಭುತವಾಗಿದೆ. ದಯವಿಟ್ಟು ಸಿನಿಮಾನ ಬಂದು ಥಿಯೇಟ್ರಲ್ಲಿ ನೋಡಿ.
Thank you.
Thank you.
ನಿಮ್ಮ ಅನಿಸಿಕೆ?
Anna cinema ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ನೀವು ಆ್ಯಕ್ಟ್ ಮಾಡಿದ್ದೀರ ಅದರಲ್ಲಿ?
ನಾವು ಒಂದು ಆ್ಯಕ್ಟ್ ಮಾಡಿದ್ದೀವಿ.
ಓಕೆ.
ನಾವು ಒಂದು ಪುನೀತ್ ರಾಜ್ಕುಮಾರ್ದು ಅಡ್ವರ್ಟೈಸ್ಮೆಂಟ್ ಮಾಡ್ಕೋಗಂಥ ಒಂದು ಬೆಟ್ಟದ ಹೂವು ಅನ್ನೋ ಫಿಲಮ್ನ ಪಬ್ಲಿಸಿಟಿ ಮಾಡೋ ಥರ ಒಂದು ಆ್ಯಕ್ಟ್ ಮಾಡಿದ್ದೀವಿ.